ಹರೇ ಶ್ರೀನಿವಾಸ, ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾವಡಿಯ ಎಲ್ಲ ಮಹಿಳಾ ಸದಸ್ಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಈ ಒಂದು ಮಹಿಳಾ ದಿನಾಚರಣೆಯ ಪ್ರಯುಕ್ತ ನಮ್ಮ ಜೊತೆ ಸಂದರ್ಶನದಲ್ಲಿ ಭಾಗವಹಿಸುತ್ತಿರುವ ವಿಶೇಷ ಅತಿಥಿ ಶ್ರೀಮತಿ ವೀಣಾ ನಟರಾಜ್ ಅವರು. ಇವರು ಅಜ್ಜಂಪುರದವರು. ಆ, ಈಗ ನಾವು ಅವ್ರನ್ನ ಮೊದಲು ಬರ್ಮಾಡ್ಕೊಳ್ಳೋಣ, ಅವ್ರ ಬಾಯಿಂದನೇ ಅವ್ರ ಬಗ್ಗೆ ತಿಳ್ಕೊಳ್ಳೋಣ. ಆ, ನಮಸ್ಕಾರ ವೀಣಾ ನಟರಾಜ್ ಅವರೇ. ಆ, ಕಲಾಚಾವಡಿಯ ಈ ವಿಶೇಷ ಸಂದರ್ಶನ ಕಾರ್ಯಕ್ರಮಕ್ಕೆ ನಿಮಗೆ ಸುಸ್ವಾಗತ ಹಾಗೂ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ನಮಸ್ಕಾರ ಮೇಡಮ್, ನಿಮಗೂ ಹಾಗೂ ನಮ್ಮ ಕಲಾ ಚಾವಡಿಯ ಎಲ್ಲ ಮಹಿಳಾ ಸದಸ್ಯರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ನಮಸ್ತೆ ಮೇಡಮ್. ಮೊದಲಿಗೆ ನಿಮ್ಮ ಪರಿಚಯನ ಎಲ್ಲರೂ ತಿಳ್ಕೋಬೇಕು ಅನ್ನೋ ಕುತೂಹಲ ಇರುತ್ತೆ. ಸೊ ಆದ್ದರಿಂದ ನೀವು ನಿಮ್ಮ ಬಗ್ಗೆ, ನಿಮ್ಮ ಕುಟುಂಬ ಹಾಗೂ ನಿಮ್ಮ ಊರಿನ ಬಗ್ಗೆ ದಯವಿಟ್ಟು ತಿಳಿಸಿ.
ನನ್ನ ಪರಿಚಯ ಅಂದರೆ, ನನ್ನ ಹೆಸರು ವೀಣಾ ನಟರಾಜ್, ನಮ್ಮೂರು ಅಜ್ಜಂಪುರ, ನಮ್ಮ ತವರೂರು ಭದ್ರಾವತಿ. ಹುಟ್ಟಿದ್ದು, ಬೆಳೆದಿದ್ದು ಹಾಗೂ ನನ್ನ ವಿದ್ಯಾಭ್ಯಾಸ ಮತ್ತು ಬಿ ಎ ಪದವಿ ಮಾಡಿದ್ದು ಎಲ್ಲ ಭದ್ರಾವತಿಯಲ್ಲಿ. ನಮ್ಮ ತಾಯಿಯ ಹೆಸರು ಸುವರ್ಣಮ್ಮ ಅಂತ. ಅವರು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲೇ ನಗರಸಭಾ ಅಧ್ಯಕ್ಷರಾಗಿ ಭದ್ರಾವತಿಯಲ್ಲಿ ಕೆಲಸ ಮಾಡಿದ್ದಾರೆ. ನಮ್ಮ ತಂದೆ ಹೆಸರು ನಾಗೇಂದ್ರ ಶೆಟ್ಟಿ. ನಾವು ನಾಲ್ಕು ಜನ ಮಕ್ಕಳು. ಇನ್ನು ನಮ್ಮ ಅಜ್ಜಂಪುರದ ಫ್ಯಾಮಿಲಿ ಬಗ್ಗೆ ಹೇಳಬೇಕಂದ್ರೆ, ನನ್ನ ಗಂಡನ ಹೆಸರು ಎಸ್ ನಟರಾಜಗುಪ್ತ. ಅವರು ಕೂಡ ನನಗೆ ಬಹಳ ಎನ್ಕರೇಜ್ ಕೊಡ್ತಾರೆ. ಹಾಗೂ ನಮ್ಮದು ಪ್ರಾವಿಷನ್ ಸ್ಟೋರ್ಸ್ ಇದೆ. ಮತ್ತು ನನಗೆ ಇಬ್ಬರು ಮಕ್ಕಳು, ಸ್ವಾತಿ ಹಾಗೂ ಸಾಗರ್ ಅಂತ. ಮತ್ತು ಅಳಿಯನ ಹೆಸರು ಚಿನ್ಮಯ್, ಅವರು ಕೂಡ ಚಾರ್ಟೆಡ್ ಅಕೌಂಟೆಂಟ್. ಸೊಸೆ ಹೆಸರು ಪ್ರಣೀತಾ. ನನಗೆ ಒಬ್ಬ ಮೊಮ್ಮಗ ಇದ್ದಾನೆ, ಅವನ ಹೆಸರು ಸ್ಮಯನ್ ಶ್ರೇಷ್ಠಿ. ಅವನು ಕೂಡ ಕಲಾಚಾವಡಿ ಮಕ್ಕಳ ವಿಭಾಗದಲ್ಲಿ ಹಲವಾರು ಸರಿ ಭಾಗವಹಿಸಿದ್ದಾನೆ. ಇನ್ನು ನಮ್ಮ ಮಾವನ ಹೆಸರು ಸತ್ಯನಾರಾಯಣ ಶೆಟ್ಟಿ ಅಂತ. ಅವರು ಇಲ್ಲಿ ಬಹಳ ಪ್ರಸಿದ್ಧಿಯಾಗಿದ್ದಾರೆ. ಹಾಗೂ ಅವರು ಕಡೇ ವರ್ಷದಲ್ಲಿ ದೈವಾಧೀನರಾದರು. ಇನ್ನು ಸೆವೆನ್ ಮಂತ್ಸ್ ಇದ್ದಿದ್ರೆ ಅವರಿಗೆ ಹಂಡ್ರೆಡ್ ಇಯರ್ಸ್ ಆಗ್ತಾ ಇತ್ತು. ಅವರು ಹಲವಾರು ಕತೆಗಳು, ಕಾದಂಬರಿಗಳು, ನಾಟಕಗಳು ಮತ್ತು ನಾಟಕ ಹೇಳ್ಕೊಡೋದು, ಹೀಗೆಲ್ಲ ತುಂಬ ಅವರು ತುಂಬಾ ಚೆನ್ನಾಗಿ ಎಲ್ಲ ಮಾಡ್ತಾಯಿದ್ರು. ಪಿಟೀಲು ನುಡ್ಸೋದು, ಹಾರ್ಮೋನಿಯಂ ನುಡ್ಸೋದು, ಇಂಥ ವಿದ್ಯೆ ಬರಲ್ಲ ಅನ್ನಂಗಿರಲಿಲ್ಲ, ಅಷ್ಟು ಅವರು ಆ್ಯಕ್ಟಿವ್ ಇದ್ದರು ನಮ್ಮ ಮಾವ. ಮತ್ತು ಅವರಿಗೆ ಎಷ್ಟೊಂದು ಅವಾರ್ಡ್ಗಳು ಎಲ್ಲ ಬಂದಿದೆ. ಅಷ್ಟು ಅಂಥವ್ರನ್ನ ಪಡೆಯಕ್ಕೆ ನಾವು ಭಾಳ ಪುಣ್ಯ ಮಾಡಿದ್ವಿ. ಮತ್ತು ಅವರು ನನಗೆ ಸ್ಫೂರ್ತಿಯಾಗಿದ್ದಾರೆ ಹೇಳಬೇಕಂದ್ರೆ. ಮತ್ತು ಇನ್ನು ನಮ್ಮೂರಿನ ಬಗ್ಗೆ ಹೇಳಬೇಕಂದ್ರೆ, ಇಲ್ಲಿ ಭಗವದ್ಗೀತೆ ಬಹಳ ಪ್ರಸಿದ್ಧಿಯಾಗಿದೆ. ಪ್ರತಿ ವರ್ಷವೂ ಗೀತಾ ಜಯಂತಿ ಇಲ್ಲಿ ಮಾಡ್ತಾರೆ. ಹೆಚ್ಚು ಕಡಿಮೆ ಅರವತ್ತು ವರ್ಷಗಳಿಂದನೂ ಕೂಡ ಗೀತಾ ಜಯಂತಿ ನಡ್ಕೊಂಡು ಬರ್ತಾನೆ ಇದೆ. ಮತ್ತು ಎಲ್ಲೆಲ್ಲಿಂದನೋ ಯಾ ಎಲ್ಲ ರಾಜ್ಯಗಳಿಂದನೂ ಕೂಡ ಬರ್ತಾರೆ. ಕೇರಳ, ತಮಿಳುನಾಡು ಎಲ್ಲ ಕಡೆಯಿಂದನೂ ಬಂದು ಇಲ್ಲಿ ಭಾಗವಹಿಸ್ತಾರೆ. ಅಷ್ಟು ಪ್ರಸಿದ್ಧಿಯಾಗಿದೆ. ಶಿವಾನಂದ ಆಶ್ರಮ ಅಂತ ಅದ್ರ ಹೆಸರು. ಇನ್ನು ನಮ್ಮ ಈ ಊರಿನ ದೇವತೆ ಕಿರಳಮ್ಮ. ಇಲ್ಲಿ ವರ್ಷಕ್ಕೊಮ್ಮೆ ಜಾತ್ರೆ ಬಹಳ ಜೋರಾಗಿ ನಡೆಯುತ್ತೆ. ಇನ್ನು ಮತ್ತೆ ಇಲ್ಲಿ ಒಂದು ನಾಟಕರಂಗ ಕಟ್ಟಿದ್ದಾರೆ, ಕಲಾಸೇವಾ ಸಂಘ ಅಂತ. ನಮ್ಮ ಮಾವ ಮತ್ತು ಇನ್ನು ಎಲ್ಲ ಹಲವಾರು ಎಲ್ಲ ನಾಯಕರೆಲ್ಲ ಸೇರಿಕೊಂಡು ಒಂದು ಕಲಾಮಂದಿರ ಅಂತ ಕಟ್ಟಿದ್ರು. ಅದು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಕಟ್ಟಿದ್ರು. ಅದು ಎಷ್ಟು ಚೆನ್ನಾಗಿ ನಡೀತಿತ್ತಂದರೆ ನಾಟಕ, ಅದು ಅಜ್ಜಂಪುರದಲ್ಲೇ ಫಸ್ಟು ಈ ಥರ ನಾಟಕದ್ದು ಒಂದು ಕಲಾರಂಗ ಕಟ್ಟಿದ್ದು. ಮತ್ತು ನಾಟಕ ಸ್ಪರ್ಧೆಗಳೆಲ್ಲ ಇಡ್ತಾ ಇದ್ರು. ಎಲ್ಲೆಲ್ಲಿಂದನೂ ಬಂದು ನಾಟಕಕ್ಕೆ ಭಾಗವಹಿಸ್ತಾ ಇದ್ರು. ಹಲವಾರು ನಟ ನಟಿಯರು ಕೂಡ ಬಂದು ಭಾಗವಹಿಸಿದ್ದಾರೆ. ಮತ್ತು ಈ ಸ್ಪರ್ಧೆ ನೋಡೋಕ್ಕೋಸ್ಕರನೇ ರಾಜ್ಕುಮಾರ್ ಅವರು ಬಂದಿದ್ರು. ನಮ್ಮ ಮನೆಗೂ ಕೂಡ ಅವರು ಬಂದಿದ್ರು. ಅಷ್ಟು ನಮ್ಮದು ನಾಟಕದಲ್ಲಿ ಮತ್ತು ಭಗವದ್ಗೀತೆಯಲ್ಲಿ ಬಹಳ ಪ್ರಾಮುಖ್ಯತೆ ನಮ್ಮೂರಲ್ಲಿದೆ. ಆಮೇಲೆ ಈಗ ಆನ್ಲೈನ್ ಎಲ್ಲ ಬಂದಿರೋದ್ರಿಂದ ನಮ್ಮ ಊರಿನ ಹೆಣ್ಮಕ್ಳಾದ ಸೌಭಾಗ್ಯ ಅಂತ ಇದ್ದಾರೆ ಅವರು, ಮತ್ತು ಸರೋಜ ಅಂತಿದ್ದಾರೆ, ಅವರಿಬ್ಬರು ಸೇರಿ ದಿನ ಭಗವದ್ಗೀತೆ ಪಠಣ ಮಾಡುವುದು ಒಟ್ಟು ಐದು ವರ್ಷದಿಂದ ನಡೆಸ್ತಾ ಇದ್ದಾರೆ ಇದನ್ನ. ಅದರಲ್ಲಿ ಹತ್ತರಿಂದ ಹನ್ನೆರಡು ಸಾವಿರ ಜನ ಈ ಭಗವದ್ಗೀತೆಯನ್ನು ದಿನ ಪಠಣ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಭಗವದ್ಗೀತೆಗೆ ಪ್ರಸಿದ್ಧಿ ನಮ್ಮೂರು ಅಂತ ಹೇಳ್ಬೋದು. ಹೇಳ್ಕೊಳ್ಳೋಕ್ಕೆ ನನಗೂ ಕೂಡ ನಮ್ಮ ಊರಿನ ಬಗ್ಗೆ ತುಂಬ ಹೆಮ್ಮೆ ಆಗುತ್ತೆ ಅಂತ ನಾನು ಹೇಳ್ತಾ ಇದ್ದೀನಿ.
ನಿಮ್ಮ ಕುಟುಂಬದ ಬಗ್ಗೆ ಕೇಳಿ ತುಂಬ ಖುಷಿಯಾಯಿತು. ಈಗ ನಿಮ್ಮ ಹಾಡೋದಕ್ಕೆ ಯಾರು ಇನ್ಸ್ಪಿರೇಷನ್, ಯಾರು ಸ್ಫೂರ್ತಿ? ನೀವು ಸಂಗೀತ ಕಲ್ತಿದ್ದೀರಾ, ಎಲ್ಲಿವರೆಗೂ ಕಲ್ತಿದ್ದೀರಾ, ದಯವಿಟ್ಟು ತಿಳಿಸಿ.
ಇನ್ನು ನನಗೆ ಈ ಹಾಡುಗಳನ್ನು, ಸಂಗೀತವನ್ನು ಕಲಿಯಲು ಸ್ಫೂರ್ತಿದಾಯಕ ಯಾರು ಅಂದರೆ ನಮ್ಮ ಅಮ್ಮ ಅಪ್ಪ. ಅವರು ಕೂಡ ತುಂಬ ಚೆನ್ನಾಗಿ ಹಾಡುಗಳನ್ನು ಹೇಳ್ತಾ ಇದ್ರು. ಹಾಗೆ ನಾನು ಇಲ್ಲಿ ಗಂಡನ ಮನೆಗೆ ಬಂದ ಮೇಲೆ ಕೂಡ ನಮ್ಮ ಮಾವನವರು ಕೂಡ ತುಂಬ ಚೆನ್ನಾಗಿ ಹಾಡು ಹೇಳುವುದು, ಹಾರ್ಮೋನಿಯಂ ನುಡಿಸುವುದು, ಪಿಟೀಲನ್ನು ನುಡಿಸುವುದು, ಮತ್ತು ಕವನಗಳನ್ನು ಬರೆಯುವುದು ಹಾಗೂ ಈ ಅವರು ಕೂಡ ನನಗೆ ಸ್ಫೂರ್ತಿದಾಯಕ. ಅವರು ಕಲಾಚಾವಡಿಯಲ್ಲಿ ಕಳೆದ ವರ್ಷ ಒಂದು ಎರಡು ಮೂರು ಹಾಡುಗಳನ್ನು ಹಾರ್ಮೋನಿಯಂನಲ್ಲಿ ಹೇಳಿಕೊಂಡು ನುಡಿಸಿದ್ದಾರೆ. ಅವರಿಗೆ ಆಗ ತೊಂಬತ್ತೊಂಬತ್ತು ವರ್ಷ ವಯಸ್ಸಾಗಿತ್ತು. ನನ್ನ ಸಂಗೀತ ಜೂನಿಯರ್ ಪೋರ್ಷನ್ಸ್ ಆಗಿದೆ. ನಮ್ಮ ಗುರುಗಳು ಶಿವಸ್ವಾಮಿ ಅಂತ. ಈಗ ನಾನು ಲೈಟ್ ಮ್ಯೂಸಿಕನ್ನು ಕಲಿತಾ ಇದ್ದೀನಿ. ನಮ್ಮ ಗುರುಗಳು ಯಾರೆಂದರೆ ಶಿವಮೊಗ್ಗದ ಪ್ರಹ್ಲಾದ್ ದೀಕ್ಷಿತ್ ಹಾಗೂ ಹಾಸನದ ವಾಣಿ ನಾಗೇಂದ್ರ. ಇವರುಗಳಿಂದ ನಾನು ಆನ್ಲೈನ್ನಲ್ಲಿ ಕಲಿತಾ ಇದ್ದೀನಿ.
ತುಂಬ ಖುಷಿಯಾಯಿತು ನಿಮ್ಮ ಸಂಗೀತದ ಬಗ್ಗೆ ಕೇಳಿ. ನಿಮಗೆ ಯಾವ್ಯಾವ ಭಾಷೆ ಹಾಡುಗಳು ಬರುತ್ತೆ?
ನಾನು ನಾಲ್ಕು ಭಾಷೆಯಲ್ಲೂ ಕೂಡ ಹಾಡುಗಳನ್ನು ಹೇಳುತ್ತೇನೆ. ಕನ್ನಡ, ತೆಲುಗು, ಹಿಂದಿ, ತಮಿಳು.
ತುಂಬ ಒಳ್ಳೆಯದು ಮೇಡಮ್, ಇಷ್ಟೊಂದು ಭಾಷೆಗಳ ಹಾಡು ಹಾಡ್ತೀರಾ ನೀವು. ಹಾಗೆ ನಿಮಗೆ ನಮ್ಮ ಕಲಾಚಾವಡಿ ಬಗ್ಗೆ ಅಭಿಪ್ರಾಯ ಏನು, ನಮ್ಮಲ್ಲಿರೋ ಥೀಮ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು, ದಯವಿಟ್ಟು ತಿಳಿಸಿ.
ಕಲಾ ಚಾವಡಿ ಬಗ್ಗೆ ಹೇಳಬೇಕಂದ್ರೆ ಹೆಸರಿಗೆ ತಕ್ಕಂತೆ ಕಲೆಗಳ ಒಂದು ಚಾವಡಿಯಾಗಿದೆ. ಎಲ್ಲ ರೀತಿಯ ಕಲೆಗಳು ಕೂಡ ನಾವಿಲ್ಲಿ ಕಲಿಬಹುದು. ಎಲ್ಲ ರೀತಿಯ ಕಲೆಗಳಿಗೂ ಪ್ರೋತ್ಸಾಹ ಇದೆ ಹಾಗೂ ಭೇದ ಭಾವ ಇಲ್ಲ. ಹೊಸ ಹೊಸ ಹಾಡುಗಳನ್ನು ಕಲಿತಾ ಇದ್ದೀವಿ ಮತ್ತು ಸಾಹಿತ್ಯಗಳಿಗೆ ರಾಗವನ್ನು ಹಾಕುವುದನ್ನು ಕಲಿತಾ ಇದ್ದೀವಿ. ಇದೆಲ್ಲ ನಮಗೆ ನಾವು ಹಿಂಗೆ ಮನೇಲಿ ಇದ್ದಿದ್ರೆ ನಾವೇನೂ ಕಲಿಯೋಕ್ಕೂ ಆಗ್ತಾ ಇರಲಿಲ್ಲ. ಈ ಥರ ಒಂದು ಒಳ್ಳೆ ವೇದಿಕೆಯನ್ನು ಕೊಟ್ಟಿರ್ತಕ್ಕಂತಹ ಚಂದ್ರಿಕಾ ಮೇಡಮ್ ಅವರಿಗೆ ಅನಂತ ಅನಂತ ಧನ್ಯವಾದಗಳು. ಹಾಗೂ ಇಲ್ಲಿಯ ನಿರ್ವಾಹಕರು ಕೂಡ ಕಷ್ಟಪಟ್ಟು ಕಾರ್ಯಗಳನ್ನು ನಿರ್ವಹಿಸಿಕೊಂಡು ಹೋಗ್ತಾ ಇದ್ದಾರೆ. ಹೊಸ ಹೊಸ ಥೀಮ್ಗಳನ್ನು ಇಡ್ತಾರೆ. ಮತ್ತು ನಮಗೆ ದಾಸರ ಬಗ್ಗೆ ಏನೂ ಗೊತ್ತೇ ಇರಲಿಲ್ಲ. ಪುರಂದರ ದಾಸರು, ಕನಕದಾಸರು ಅಷ್ಟೇ ನಮಗೆ ಗೊತ್ತಿದ್ದಿದ್ದು. ನಾವು ಈಗ ಈ ಕಲಾ ಚಾವಡಿಗೆ ಬಂದ ಮೇಲೆ ಇಷ್ಟು ದಾಸರುಗಳಿದ್ದಾರೆ ಅಂತ ನಮಗೆ ಗೊತ್ತಾಗ್ತಾ ಇದೆ. ಇಂತಹ ಒಂದು ಚಾವಡಿಯಲ್ಲಿ ನಮಗೆ ಅವಕಾಶ ಮಾಡಿಕೊಟ್ಟು ನಮ್ಮಂತಹ ಸಣ್ಣ ಕಲಾ ಕಲಾವಿದರಿಗೆ ಆಶಾಭಾವನೆಯನ್ನು ಮೂಡಿಸಿ ಆಶಾ ಕಿರಣವನ್ನು ಕೊಟ್ಟಿದ್ದಾರೆ. ಹಾಗೂ ನಮ್ಮಂಥ ಸಣ್ಣ ಕಲಾವಿದರನ್ನು ಗುರುತಿಸ್ಬಿಟ್ಟು ನಮಗೆ ವೇದಿಕೆ ಕೊಟ್ಟಿರೋದಕ್ಕೆ ಅನಂತ ಅನಂತ ಧನ್ಯವಾದಗಳು.
ನೀವು ನಮ್ಮ ಕಲಾ ಚಾವಡಿ ಬಗ್ಗೆ ತುಂಬ ಒಳ್ಳೆಯ ಮಾತುಗಳು ಹೇಳಿದ್ರಿ. ಇಲ್ಲಿ ಎಲ್ಲರಿಗೂ ಪ್ರೋತ್ಸಾಹ ಇರುತ್ತೆ, ಪ್ರತಿಯೊಬ್ಬರಿಗೂ ಕೂಡ ಈ ಚಾವಡಿಯ ಸದಸ್ಯರೇ. ಅವ್ರಿಗೆ ನೀವು ಕೂಡ ಪ್ರೋತ್ಸಾಹ ಕೊಡ್ತಾ ಇರ್ತೀರ, ಆಶೀರ್ವಾದ ಕೊಡ್ತಾ ಇರ್ತೀರ. ನಿಮಗೂ ಕೂಡ ಎಲ್ಲರೂ ಪ್ರೋತ್ಸಾಹ ಕೊಡ್ತಾ ಇರ್ತಾರೆ. ನಿಮ್ಮ ಹಾಡಿಗೆ ಎಲ್ಲರೂ ಕೂಡ ಲೈಕು ಕಮೆಂಟು ಕೊಡ್ತಾ ಇರ್ತಾರೆ. ಆದ್ದರಿಂದ ನೀವು ಇವಾಗ ಒಂದೆರಡು ಲೈನು ನಿಮಗೆ ಇಷ್ಟವಾದಂಥ ಒಂದು ಹಾಡಿನ ಲೈನನ್ನು ಹಾಡ್ತೀರಾ ನಮ್ಮೆಲ್ಲರಿಗಾಗಿ?
ಈಗ ನಾನೊಂದು ಪುರಂದರದಾಸರ ರಚನೆಯ ಒಂದು ನನಗಿಷ್ಟವಾದ ಹಾಡನ್ನು ಹೇಳ್ತಾ ಇದ್ದೀನಿ. ಇಂದು ನಾನೇನು ಸುಕೃತಾವ ಮಾಡಿದೇನೋ, ಇಂದು ನಾನೇನು ಸುಕೃತಾವ ಮಾಡಿದೇನೋ, ಮಂಗಳ ಮಹಿಮಾ ವೆಂಕಟ ಬಂದ ಮನೆಗೆ, ಇಂದು ನಾನೇನು ಸುಕೃತಾವ ಮಾಡಿದೇನೋ, ಮಂಗಳ ಮಹಿಮಾ ವೆಂಕಟ ಬಂದ ಮನೆಗೆ, ಹಾರಕೆಯೂರ ಪೊನ್ನುಂಗುರ ಬೆರಳು ಹಾರದ ನಡುವೆ ಹಾಕಿದ ಏಳು ಪದಕ, ತೋರೋ ಮುತ್ತಿನ ಕಂಠ ಮಾಲೆಯ ಸವಿಯಲು, ತೋರೋ ಮುತ್ತಿನ ಕಂಠ ಮಾಲೆಯ ಹೆಸರಿಯೇನು ಕೋನೇರಿವಾಸ ವೆಂಕಟ ಬಂದ ಮನೆಗೆ, ಕೋನೇರಿವಾಸ ವೆಂಕಟ ಬಂದ ಮನೆಗೆ, ವೆಂಕಟ ಬಂದ ಮನೆಗೆ, ಇಂದು ನಾನೇನು ಸುಕೃತಾವ ಮಾಡಿದೇನೋ. ಮಂಗಳ ಮಹಿಮ ವೆಂಕಟ ಬಂದ ಮನೆಗೆ, ಇಂದು ನಾನೇನು ಸುಕೃತಾವ ಮಾಡಿದೇನೋ. ಮಂಗಳ ಮಹಿಮ ವೆಂಕಟ ಬಂದ ಮನೆಗೆ. ಇಷ್ಟು ಹೊತ್ತು ನಮಗೆ ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂತಹ ಕಲಾಚಾವಡಿ ಗ್ರೂಪ್ನ ಎಲ್ಲ ಸದಸ್ಯರಿಗೂ ಹಾಗೂ ನಿರ್ವಾಹಕ ತಂಡದವರಿಗೂ ಹಾಗೂ ಚಂದ್ರಿಕಾ ಮೇಡಮ್ ಅವರು, ಲಕ್ಷ್ಮೀ ಮೇಡಮ್ ಅವರಿಗೂ ನಮಿಸುತ್ತಾ ನನ್ನ ಕಾರ್ಯಕ್ರಮವನ್ನು ಮುಗಿಸಿಕೊಡುತ್ತಿದ್ದೇನೆ.
ತುಂಬ ಚೆನ್ನಾಗಿ ಹಾಡಿದ್ರಿ ಮೇಡಮ್. ಪುರಂದರದಾಸರ ಕೃತಿ ತುಂಬ ಚೆನ್ನಾಗಿತ್ತು. ಹೀಗೆ ಹಾಡ್ತಾ ಇರಿ. ಎಲ್ಲರಿಗೂ ನಿಮ್ಮ ಆಶೀರ್ವಾದ ಪ್ರೋತ್ಸಾಹ ಸದಾ ಇರಲಿ. ಮತ್ತೊಮ್ಮೆ ನಿಮಗೆ ವಂದನೆಗಳನ್ನು ಅರ್ಪಿಸ್ತಾ ಈ ಸಂದರ್ಶನವನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.